ಗಣಾಚಾರ್ಯಗೆ ದೇವರ ಹಿಪ್ಪರಿಗೆಯಲ್ಲಿ ನೀನು ಜನಿಸಿದೆ, ಕಲ್ಯಾಣದಲ್ಲಿ ಕಾಯಕ ತತ್ವ ಬೆಳೆಸಿದೆ. ದೇವರ ಹಿಪ್ಪರಿಗೆಯಲ್ಲಿ ನೀನು ಜನಿಸಿದೆ, ಕಲ್ಯಾಣದಲ್ಲಿ ಕಾಯಕ ತತ್ವ ಬೆಳೆಸಿದೆ. ಅನುಭವ ಮಂಟಪದ ಅನುಭಾವಿಯಾದೆ, ಬಸವಾದಿ ಪ್ರಥಮರ ಪ್ರೀತಿಯ ಗಳಿಸಿದೆ. ವಂದನೆ ವಂದನೆ ಶ್ರೀ ಮಾಚಿದೇವಗೆ, ವಂದನೆ ವಂದನೆ ವೀರಗಣಾಚಾರ್ಯಗೆ. ನುಲಿಯ ಚಂದಯ್ಯಗೆ ಲಿಂಗ ತತ್ವ ತಿಳಿಸಿದೆ. ಕೇತ
ಉಚ್ಚಾರ ಮಾಡಿದ್ದೇನೆ. ನಾವು ಜಯಂತಿಗಳನ್ನ ಯಾತಕ್ಕೋಸ್ಕರ ಯಾರಿಗೋಸ್ಕರ ಮಾಡ್ತೇವೆ ಅಂತಕ್ಕಂಥದ್ದನ್ನ ನಾವು ನೀವೆಲ್ಲ ಅರ್ಥಕೋಬೇಕಾಗ್ತದೆ. ಬಹುಶಃ ನಾವೆಲ್ಲ ಮೂಲತಃ ಆದಿಮಾನವರು, ಈಗ ಆಧುನಿಕ ಮಾನವರಾಗಿದ್ದೆವು. ಅಂದಿನ ದಿನಗಳಲ್ಲಿ ನಾವು ಮಂಗನ ರೂಪ ತಾಳಿದ್ದವರು. ಈಗ ಎಲ್ಲ ಬದಲಾವಣೆಯಾಗಿ ನೋಡಿ, ನಮ್ಮ ಹೆಣ್ಮಕ್ಳೆಲ್ಲ ಎಷ್ಟು ಚೆನ್ನಾಗಿ ಚೈನು, ವಾಲೆ. ನಾನು ಯಾಕೆ ಹೇಳ್ತಿದ್ರೆ ಮಡಿವಾಳ ಮಾಚಯ್ಯನವರ ಕಾಯಕದ ಬಗ್ಗೆ ನಾವೆಲ್ಲ ತಿಳ್ಕೊಬೇಕಾಗ್ತದೆ. ಇವತ್ತು ಇದು ಪವಿತ್ರವಾದಂಥ ದಿನ ಅಂತ ನೀವು ಆದರೂ ಭಾವಿಸ್ಬೇಕು. ಕಾಯಕ ಅದರಲ್ಲಿ ಭೇದ ಇಲ್ಲ. ಯಾರು ಆ ಕಾಯಕ ಬಗ್ಗೆ ನಿಷ್ಠೆ ಇಟ್ಟು ಆ ಕಾಯಕದಲ್ಲಿ ತೊಡಗಿಸ್ಕೊತಾರೋ ಅದು ಅವ್ರ ಜೊತೆ ಇರ್ತದೆ. ನಾವು ಅದ್ರ ಜೊತೆ ಹೋಗೋಕ್ಕಾಗಲ್ಲ, ಕಾಯಕದ ಜೊತೆ ನಾವಿರಬೇಕು. ಅದರಿಂದ ಯಾರೂ ಅರ್ಜಿ ಹಾಕಿ ನಾವು ಹುಟ್ಟಿರಲಿಲ್ಲ. ಜಾತಿ ಎರಡೇ, ನಾನು ಮುಂಚೆಯಿಂದ ಹೇಳ್ತಾ ಬಂದಿದ್ದೇನೆ. ಅದನ್ನು ಟೀಕೆನೂ ಮಾಡಿದ್ದಾರೆ ಭಾಳಷ್ಟು ಜನ. ಅದು ಒಪ್ಕೋತಾರೋ ಬಿಡ್ತಾರೋ ಗೊತ್ತಿಲ್ಲ. ನಿಮ್ಮ ಮನೇಲಿ ಒಂದು ಹೆಣ್ಮಗು ಜನಮಾನ ಆದರೆ ಏನಂತ ಹೇಳ್ತೀರಮ್ಮ? ಒಂದು ಮಗು ಜನನವಾದರೆ ಏನಂತ ಹೇಳ್ತೀರಾ? ಇದ್ರೆ, ಇಲ್ದಿದ್ರೆ ಅಷ್ಟೇ ತಾನೆ. ಯಾರು ಯಾವ ಜಾತಿ ಅಂತ ಕೇಳ್ತಾರ ಬಂದರು. ಅದರಿಂದ ಜಾತಿ ಎರಡೇ, ಒಂದು ಹೆಣ್ಣು ಒಂದು ಗಂಡು. 12ನೇ ಶತಮಾನದಲ್ಲಿ ಬಸವಣ್ಣವರು ಕಾಯಕನ ವಿಂಗಡಣೆ ಮಾಡಿದ್ರು. ಯಾರ್ಯಾರು ಏನೇನು ಕಾಯಕ ಮಾಡ್ತಾರೆ. ಈಗ ನನ್ನ ಕಾಯಕ ಇದು, ನೀವು ಅನ್ಬೋದು, ಅನ್ಕೋಬೋದು, ಏನು ಮಾಡೋಕ್ಕೆ ಕೆಲಸ ಇಲ್ವಾ, ಊರು ತುಂಬ ಬೊಗಳ್ಕೊಂಡು ಹೋಗ್ತಾನೆ ಅಂತ. ಸೊ ನನ್ನ ಕಾಯಕ ಇದು. ಯಾರು ಯಾವ ಕಾಯಕವನ್ನು ಅನುಸರಣೆ ಮಾಡ್ತಾರೆ ಅದು ಅವ್ರ ಜೊತೆ ಇರ್ತದೆ. ಸೊ ಅದಕ್ಕೋಸ್ಕರ ಮಡಿವಾಳ ಮಾಚಯ್ಯನನ್ನ ನೀವು ಭಾಳ ಏನಪ್ಪ ಬಟ್ಟೆ ತೊಳಿತಿದ್ದ ಅಂತಕ್ಕಂಥ ಇದಕ್ಕೆ ಹೋಗ್ಬಾರ್ದು. ಅದಕ್ಕೊಂದು ಇತಿಹಾಸ ಇದೆ. ಯಾತಕ್ಕೋಸ್ಕರ ಅವರು ಆ ಮಲಿನ ಆಗಿರ್ತಕ್ಕಂಥ ಇದನ್ನು ಶುದ್ಧಗೊಳಿಸಿದ್ರು ಅನ್ನೋದಕ್ಕೆ ಒಂದು ಇತಿಹಾಸ ಇದೆ. ಈಗ ಭಾಷಣ ಮಾಡ್ತಕ್ಕಂಥ ಇಬ್ಬರೂ ಹೇಳಿದ್ರು. ನಾವು ಯಾವುದೇ ಒಂದು ಕಾಯಕ ಮಾಡಿದ್ರೆ 12ನೇ ಶತಮಾನದಲ್ಲಿ ಬಸವಣ್ಣವರು ಕಾಯಕ ವಿಂಗಡಣೆ ಮಾಡಿದ್ರೆ ವಿನಃ ಜಾತಿ ವಿಂಗಡಣೆ ಮಾಡಲಿಲ್ಲ. ಕಾಯಕದ ಆಧಾರದ ಮೇಲೆ ನಾವು ಜಾತಿ ಮಾಡ್ಕೊಂಡಿದ್ದೇವೆ. ನಾನೀಗ ಕಲ್ಲೇಗೌಡ ಹುಬ್ಬಳ್ಳಿ ಕಲ್ಲಪ್ಪನವ್ರ ಮನೇಲಿ ಹುಟ್ಟಿದ್ದೀನಿ. ಲಿಂಗಾಯತರು ಅಂತಾರೆ. ಲಿಂಗಾಯತರು ಅನ್ನೋದು ಅದೊಂದು ಜಾತಿ ಅಲ್ಲ.
ನಾವು ಮಾಡ್ಕೊಂಡಿರೋದು ಲಿಂಗ ಯಾರು ಹೊಂದಿರ್ತಾರೋ ಅವರು ಲಿಂಗವಂತರು ಅಂತ. ಅದನ್ನ ನಾವು ಬಳಕೆನಲ್ಲಿ ಲಿಂಗಾಯತರು ಲಿಂಗಾಯತರು ಅಂತೀವಿ. ವೀರಶೈವರು ವೀರಶೈವರು ಅನ್ನೋದೊಂದು ಧರ್ಮ ಅಷ್ಟೇ, ಅದು ಯಾರ್ದು ಸೊತ್ತಲ್ಲ. ಆ ಧರ್ಮವನ್ನು ಯಾರು ಆಚರಣೆ ಮಾಡ್ತಾರೆ, ಆ ಧರ್ಮಕ್ಕೆ ಯಾರು ಸೇರ್ತಾರೆ ಅವರು ಆ ಧರ್ಮನ ಒಪ್ಕೋತಾರೆ. ಅದಕ್ಕೆ ವೀರಶೈವ ಧರ್ಮ ಅಂತ ಹೇಳ್ತೀವಿ. ಹಾಗೆ ನಿಮ್ಮದು ಕಾಯಕ ಇದು ಪವಿತ್ರವಾದಂಥ ಕಾಯಕ. ಇದು ಮುಂದೆ ಸರಿಯಾಗಿ ಮಾಡ್ತಾ ಇಲ್ಲ ಆ ಕಾಯಕ.
ನೀವು ತೋರಿಸ್ಲಿಲ್ವಲ್ಲ ದಾರಿ.
ಹಾಂ, ಮಾಡ್ತಾ ಇಲ್ಲ. ಅದರಿಂದ ಜಾಗ ಅದು ಏನಾಗಿದೆ ಅಂದರೆ, ನಾನು ಮಾಡಬೇಕು ಅಂತಲೇ ಇದ್ದೇನೆ. ಒಂದು ಈಗ ಕೆರೆ ಪಕ್ಕದಲ್ಲಿ ಯಾಕೆ ನಿಮಗೆ ಜಾಗ ಕೊಟ್ಟು ಬಟ್ಟೆ ತೊಳೆಯೋಕೆ ಇದು ಮಾಡೋದು ಅಂದರೆ, ಅಲ್ಲಿ ಸ್ವಚ್ಛ ಮಾಡಲಿಕ್ಕೆ ನೀರು ಇದೆ, ಬಟ್ಟೆ ತೊಳೆಯೋದಕ್ಕೂ ಅನುಕೂಲ ಆಗ್ತದೆ ಅಂತೇಳಿ ಜಾಗ ಕೊಟ್ಟಿದ್ರು. ಅದನ್ನು ನನ್ನ ಕಾಲದಲ್ಲಿ ಎಲ್ಲ ಪರೀಕ್ಷೆ ಮಾಡಿಸಿದ್ರೆ ಪೂರ್ಣ ಅದು ಯಾರು ಮಾಡೇ ಇಲ್ಲ. ಹಿಂದೆ ಮಡಿವಾಳರಿಗೆ ಅಂತಾನೆ ಎಲ್ಲ ಕಡೆ ಇದೆ. ಧೋಬಿಘಾಟ್ ಅಂತ ಮಾಡಿದ್ದು ನೋಡಿ, ತುಮಕೂರಿನಲ್ಲೂ ಇದೆ, ಬೆಂಗಳೂರಿನಲ್ಲೂ ಇದೆ, ಎಲ್ಲ ಊರಲ್ಲೂ ಇದೆ. ನಮ್ಮೂರಲ್ಲಿ ಕೊಟ್ಟು ಅದಕ್ಕೆ ದಾಖಲೆ ಮಾಡಲಿಲ್ಲ, ದಾಖಲೆ ಬಂದಿಲ್ಲ. ಅದರಿಂದ ಏನ್ ಮಾಡ್ಬೇಕು ಅಂತ ಚಿಂತೆ ಮಾಡಿದ್ದೀನಿ, ನೋಡೋಣ. ನನಗೆಲ್ಲ ಸರ್ವೆ ಮಾಡಿಸ್ತಾ ಇದ್ದೀನಿ. ಏನೇನು ಉಳಿದಿದೆ ಅಲ್ಲಿ ಒಂದು ಮಹಿಳಾ ಪೊಲೀಸ್ ಸ್ಟೇಷನ್ ಮಾಡಿಸ್ತಿದ್ದೀನಿ, ಇನ್ನೊಂದು ಈ ಇದ್ರ ಪೊಲೀಸ್ ಸ್ಟೇಷನ್ ಮಾಡಿಸ್ತಿದ್ದೀನಿ, ಅದು ಟ್ರಾಫಿಕ್. ಸೊ ಆವಾಗ ಅಲ್ಲಿ ಜಾಗ ಏನು ಉಳಿತದೆ ನೋಡ್ಕೊಂಡು ದೊಡ್ಡದಾಗಿ ಮಾಡ್ತಿದ್ರು ಒಂದು ಅವಕಾಶ ಮಾಡ್ಕೊಡೋಕೆ ಚಿಂತನೆ ಮಾಡಿದ್ದೀನಿ. ನೀವು ಹೇಳಿದ್ರಿ ಅಂತ ಮೇಲೆ ಅದನ್ನೇ ಇಟ್ಕೋಬೇಡಿ. ಈ ಕಾನೂನು ಬಹಳ ಕಠಿಣವಾಗಿದೆ. ಮುಂಚೆ ನಾನು ಫಸ್ಟ್ ಟೈಮ್ ಶಾಸಕ ಬಂದಾಗ ಎಲ್ಲ ಸಮಾಜದವ್ರಿಗೂ ಕೊಟ್ಟೆ. ಯಾರ್ಯಾರು ಅರ್ಜಿ ಹಾಕಿದ್ರು, ಯಾರು ಕೇಳಿದ್ರು, ಎಲ್ಲ ಸಮಾಜದವ್ರಿಗೂ ಕೊಟ್ಟೆ. ಈಚೆಗೆ ಯಾರು ಕೇಳಿಲ್ಲ. ಕೇಳಿದ್ರೆ ಈಗ ನಮಗೆ.